ನಮಸ್ಕಾರ ಸ್ನೇಹಿತರೆ, first day first show Kannada ಅರ್ಪಿಸುವ ಈ ಒಂದು ವಿಶೇಷ ಸಿನಿಮಾ ಸೆಗ್ಮೆಂಟಿಗೆ ಸ್ವಾಗತ. ನಾನು ಸುಜಯ್ ರಾಜ್. ಸ್ನೇಹಿತರೆ, ನಮ್ಮ ಕನ್ನಡ ಚಿತ್ರರಂಗದ ಸ್ಫುರದ್ರೂಪಿ ನಟ ಉಪೇಂದ್ರ ಅವರ ಅಣ್ಣನ ಮಗ niranjan sudhindra ಅವರು ಹುಟ್ಟುಹಬ್ಬವನ್ನು ಇವತ್ತು ಆಚರಿಸ್ಕೊಳ್ತಾ ಇದ್ದಾರೆ. Firstly sir, happy birthday to you.
Thank you, thank you so much.
So Spark ಸಿನಿಮಾದ ಟೀಸರ್ ಕೂಡ ಇವತ್ತು ರಿಲೀಸ್ ಆಗಿದೆ. ನಿಮ್ಮ ಫಸ್ಟ್ ಲುಕ್ ಟೀಸರ್ ಜೊತೆಗೆ ಪ್ರೇಮ್ ಅವರು ಕೂಡ ಇದ್ರು ಅದರಲ್ಲಿ. ಸೊ ತುಂಬ ಅದ್ಭುತವಾಗಿ ಮೂಡ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬ ಖುಷಿ ಆಗ್ತಿದೆ. ಇವತ್ತು ನನ್ನ ಸಿನಿಮಾ ಸ್ಪಾರ್ಕ್ದು ಒಂದು first look and teaser launch ಮಾಡಿದ್ದೀವಿ. ಸೊ ಒಂದು ಜರ್ನಲಿಸ್ಟ್ದು ಕತೆ, ಸೊ ಎಲ್ಲ action elements, commercial cinema. So ಆದಷ್ಟು ಬೇಗ ನಿಮ್ಮ ಮುಂದೆ ಬರೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ ಸಿನಿಮಾ ಮುಖಾಂತರ.
ಸರ್, ಆ್ಯಕ್ಚುಲಿ ಬರ್ತ್ಡೇ ಇವತ್ತು. ಸೊ ಏನು ರೆಸೊಲ್ಯೂಷನ್ ತೊಗೊಂಡಿದ್ದೀರಾ? ಆ್ಯಕ್ಚುಲಿ ಮೂರು ಮೂರು ಸಿನಿಮಾ ಇದೆ ನಿಮ್ಮ ಹಿಂದೆ ಇವಾಗ. ಹಂಟರ್ ಇದೆ, ಸೀತಾಪಯಣಂ ಇದೆ, ಈಗ ಸದ್ಯಕ್ಕೆ ಸ್ಪಾರ್ಕು ಕೂಡ ಇದೆ. ಸೊ ಯಾವಾಗ ರಿಲೀಸ್ ಆಗುತ್ತೆ ನಿಮ್ಮ ಸಿನಿಮಾಗಳು? Because announce ಆಗ್ತವೆ, ಕೆಲವೊಂದಷ್ಟು ಹಂತಕ್ಕೆ ಬಂದು ನಿಲ್ಲುತ್ತೆ, ಅದಾದಮೇಲೆ ರಿಲೀಸ್ ಯಾವಾಗ ಆಗುತ್ತೆ ಅನ್ನುವಂತಹ ಒಂದು ಪ್ರಶ್ನೆ ಕಾಡುತ್ತೆ.
ಹೌದು, ಡಿಲೇ ಆಗಿ
ಸೊ ಯಾವಾಗ ರಿಲೀಸ್ ಆಗುತ್ತೆ ಸಿನಿಮಾಗಳು? ಯಾವ್ದು ಫಸ್ಟ್ ರಿಲೀಸ್ ಆಗುತ್ತೆ?
ಮೋಸ್ಟ್ಲಿ ನನಗನ್ಸಂಗೆ ಸೀತಾಪಯಣ ಫಸ್ಟ್ ರಿಲೀಸ್ ಆಗುತ್ತೆ. ಸೊ ಅದೆಲ್ಲ ಆಲ್ಮೋಸ್ಟ್ ರೆಡಿ ಇದೆ. ಅದು ಹಂಟರ್ ಎರಡು ಈ ವರ್ಷದಲ್ಲೇ ಪ್ಲಾನಿಂಗಲ್ಲಿರೋದು. ಇದು ಆಲ್ಮೋಸ್ಟ್ ಇಯರ್ ಎಂಡ್ ಇಲ್ಲ ಜಾಯ್ನ್ ಹಂಗೆ ಪ್ಲಾನ್ ಮಾಡ್ತಾ ಇದ್ದೀವಿ. So 3 back to back cinemas ಇದೆ. ಹೊಸ ರೆಸೊಲ್ಯೂಷನ್ ಅಂದರೆ ಇನ್ನೊಂದು 3 ನೆಕ್ಸ್ಟ್ ಇಯರ್ಗೆ ರೆಡಿ ಆಗಲಿ. ಸೊ ಟೋಟಲ್ 6 ಬರಲಿ ನೆಕ್ಸ್ಟ್ ಇಯರ್ಗೆ ಅಂತ ಅಷ್ಟೇ.
ಇನ್ನು ನನ್ನ ಬರ್ತ್ಡೇ ರೆಸಲ್ಯೂಷನ್ ಏನಾದರೂ ಇದೆಯಾ ಇವತ್ತು? ಏನಾದರೂ ಸ್ಪೆಷಲಾಗಿ ಅಂದ್ಕೊಂಡಿದ್ದೀರಾ ಏನಾದರೂ ಇನ್ನು ನೆಕ್ಸ್ಟ್ ಇಯರಲ್ಲಿ ಏನಾದರೂ ಸಾಧಿಸಬೇಕು ಅಥವಾ what is your resolution?
ಇಲ್ಲ, ಡೆಫಿನೆಟ್ಲಿ ಒಂದಕ್ಕಿಂತ ಒಂದು ಬೆಟರ್ ಸಿನಿಮಾ ಮಾಡ್ತಾ ಹೋಗಬೇಕು. ಕನ್ನಡ ಇಂಡಸ್ಟ್ರಿಗೆ ಸಿನಿಮಾ ಮಾಡಬೇಕು ಕಂಟಿನ್ಯೂಸ್ ಆಗಿ. ಯಾವುದೇ ಆಗಿರಲಿ, ಏನು ಕೊರತೆ ಇಲ್ಲದಿರೋ ಥರ ನಾವು ಟಾಪಲ್ಲಿ, ನಾವು ಬೇರೆಯವ್ರ ಜೊತೆ ಕಂಪೀಟ್ ಮಾಡೋ ಥರ ಒಂದು ಸಿನಿಮಾಸ್ ಮಾಡಿಸ್ಬೇಕು. ಸೊ ಡೆಫಿನೆಟ್ಲಿ ಅದೊಂದು ಆಸೆ ಇದೆ. ನಾನು ಮಾಡಿರೋ ಸಿನಿಮಾಗಳೆಲ್ಲ ಆಚೆ ಬಂದು ಜನದ ಪ್ರೀತಿ ಗಳಿಸಿ ಖಂಡಿತ ನೆಕ್ಸ್ಟ್ ಕಂಟಿನ್ಯೂಸ್ ಆಗಿ ಕನ್ನಡದಲ್ಲಿ ಅದೇ ಕ್ವಾಲಿಟಿ ಸಿನಿಮಾಸ್ ನಾನು ಕೊಡ್ತಾ ಹೋಗ್ತೀನಿ ಅನ್ನೋದೊಂದು ಆಸೆ ಅಷ್ಟೇ.
ಸರ್, ಈಗ ತಮಿಳಲ್ಲಿ Coolie ಸಿನಿಮಾ ರಿಲೀಸ್ ಆಗಿದೆ. ಚಿಕ್ಕಪ್ಪನವರು ಆ್ಯಕ್ಚುಲಿ ಕಲೀಶಾ ಅನ್ನುವಂತಹ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. 4 ಡೇಸಲ್ಲಿ 400 ಕ್ರೋರ್ಸ್ ದಾಟಿದೆ, ಆ್ಯಕ್ಚುಲಿ ಸಿನಿಮಾ ಕಲೆಕ್ಷನ್ಸ್ ದಾಟಿದೆ. ಸೊ ಅವರ ಪಾತ್ರ ನೀವು ನೋಡಿರ್ತೀರ, ಸಿನಿಮಾ ನೋಡಿದ್ರಾ Coolie ಫಿಲಮು? ಸೊ ಹೆಂಗಿತ್ತು ಉಪೇಂದ್ರ ಅವ್ರದ್ದು ಪಾತ್ರ ಹೇಗೆ ಅಂತ?
ನೋಡಿದೆ ನೋಡಿದೆ ಫಸ್ಟ್ ಡೇನೆ. ಇಲ್ಲ, ಡೆಫಿನೆಟ್ಲಿ ಫಸ್ಟ್ ಆಫ್ ಆಲ್ ನಾನು ರಜನಿ ಅವ್ರ ಫ್ಯಾನು, ಅದಾದಮೇಲೆ ನನ್ನ ಚಿಕ್ಕಪ್ಪನ ಫ್ಯಾನು. ಆ ಸಿನಿಮಾದಲ್ಲಿ ಇಬ್ಬರೂ ನನಗೆ ದಿಗ್ಗಜರು ಯಾವ ಲೆವೆಲ್ಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅದಕ್ಕೆ ಅಷ್ಟು ಆ ಲೆವೆಲ್ ಒಂದು ಕ್ರೇಜ್ ಸ್ಟಾರ್ಟ್ ಆಗಿರೋದು. ಆಮೇಲೆ ಆಬ್ವಿಯಸ್ಲಿ ನಮ್ಮ ಚಿಕ್ಕಪ್ಪನ ಕ್ಯಾರೆಕ್ಟರ್ಗೆ ನಮ್ಮ ಕನ್ನಡದ ಜನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ತುಂಬ ಖುಷಿ ಆಗುತ್ತೆ, ಏನೋ ಚಿಕ್ಕಪ್ಪನ ಒಂದು ಹೆಸರಲ್ಲಿ ಒಂದು 500-600 ಕೋಟಿ ಒಂದು ಸಿನಿಮಾ ಇದೆ ಅನ್ನೋದೊಂದು ಹೇಳ್ಕೊಳಕ್ಕೆ ತುಂಬ ಖುಷಿ ಆಗುತ್ತೆ.
ಸೊ ಕಲೀಶಾ ಪಾತ್ರಕ್ಕೆ ಇವಾಗ ತಮಿಳ್ನಾಡಲ್ಲೂ ಕೂಡ ಸಿಕ್ಕಾಪಟ್ಟೆ ಫಾಲೋಯಿಂಗ್ ಇದೆ. ಸೊ ಅವ್ರದ್ದೇ ರಿಲೇಟೆಡ್ ಪೋಸ್ಟ್ಸ್ ಎಲ್ಲ ಹಾಕ್ತಿರ್ತಾರೆ. ಇವನ್ ಸನ್ ಪಿಕ್ಚರ್ಸಲ್ಲೂ ಅವ್ರ ಬಗ್ಗೆನೇ ಒಂದು ಕೆಲವೊಂದಷ್ಟು ಪೋಸ್ಟ್ ಎಲ್ಲ ಡೆಡಿಕೇಟೆಡ್ ಆಗಿ ಹಾಕ್ತಾ ಇರ್ತಾರೆ. ಸೊ ಎಗೇನ್ ಅಂದರೆ ಶಿವಣ್ಣ ಅವ್ರು ಏನೊಂದು ಅಂದರೆ ಜೈಲರ್ ಫಿಲಮಲ್ಲಿ ಕ್ರಿಯೇಟ್ ಮಾಡಿದ್ರು ಒಂದು ಕ್ರೇಜ್, ಈ ಸಿನಿಮಾದಿಂದ ಉಪೇಂದ್ರ ಅವ್ರು ಕ್ರಿಯೇಟ್ ಮಾಡೋ ಥರ ಆಗಿದೆ. ಸೊ ಕನ್ನಡದ ನಟರುಗಳು, ಇನ್ಫ್ಯಾಕ್ಟ್ ರಚಿತಾ ರಾಮ್ ಅವ್ರದ್ದು ಪಾತ್ರ ಕೂಡ ತುಂಬ ಒಳ್ಳೆ ಪ್ರತಿಕ್ರಿಯೆ ಪಡ್ಕೊಂಡಿದೆ ಆ ಸಿನಿಮಾದಲ್ಲಿ. ಸೊ ಉಪೇಂದ್ರ ಸರ್ಗೆ ಈ ರೀತಿ ಒಂದು ಕ್ರೇಜ್ ಮತ್ತೆ ಕ್ರಿಯೇಟ್ ಆಗಿರೋದು ಥ್ರೂ ಆ್ಯಕ್ಟಿಂಗ್ ನಿಮಗೆ ಎಷ್ಟು ಖುಷಿ ಇದೆ ಅಂತ?
ಇಲ್ಲ, ಅವರು ಕ್ರೇಜ್ ಹುಟ್ಟಾಕ್ದವ್ರು ಆಗಿನ ಟೈಮಲ್ಲಿ. ಇವಾಗ್ಲೂ ಅದೇ ಕ್ರೇಜ್ ಇದೆ ಅಂದರೆ ನಮಗೆ ತುಂಬ ಖುಷಿ ಆಗುತ್ತೆ. ಏನಂದರೆ ನಮ್ಮ ಕಲಾವಿದರು, ನಮ್ಮ ಕನ್ನಡದ ಕಲಾವಿದರು ಬೇರೆ ಕಡೆ ಹೋಗಿ ಶೈನ್ ಆಗಿ ಅಲ್ಲಿರೋರ್ ಜನದ್ದೆಲ್ಲ ಪ್ರೀತಿ ಗಳಿಸೋದಿದೆಯಲ್ಲ, ಅದು ತುಂಬಾ ದೊಡ್ಡ ವಿಷಯ. ಅದು ನಮ್ಮ ಸ್ಟಾರ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಸ್ಟಾರ್ಸ್ ನಮ್ಮ ಕನ್ನಡ ಇಂಡಸ್ಟ್ರಿನ ತುಂಬ ತುಂಬ ದೊಡ್ಡ ಮಟ್ಟಕ್ಕೆ ತೊಗೊಂಡು ಹೋಗ್ತಾ ಇದ್ದಾರೆ. ಸೊ ಅದನ್ನ ನೋಡಿ ತುಂಬ ನಮ್ಗೆ ಹೆಮ್ಮೆ ಅನ್ಸುತ್ತೆ ಅಷ್ಟೆ.
ಸರ್, ಇದ್ರ ಮಧ್ಯದಲ್ಲಿ ಒಂದು ಅಂದರೆ ಒಂದು mid scale cinema Su From So ಅನ್ನುವಂತಹ ಒಂದು ಸಿನಿಮಾ ಈಗ 100 ಕ್ರೋರ್ಸ್ ದಾಟಿದೆ ಆ್ಯಕ್ಚುಲಿ ಬಾಕ್ಸ್ ಆಫೀಸಲ್ಲಿ. ಒಂದು ರೀತಿ ಲರ್ನಿಂಗ್ ಲೆಸನ್ ಅಂತಲೇ ಹೇಳ್ಬೋದು. ಇನ್ ಟರ್ಮ್ಸ್ ಆಫ್ ಮಾರ್ಕೆಟಿಂಗ್ ಇರ್ಬೋದು ಅಥವಾ ಕಂಟೆಂಟ್ ವೈಸ್ ಯಾವ ಥರ ನಾವು ಸಿನಿಮಾ ಮಾಡಬೇಕು, ಆ ಥರದ ಇಡೀ ಇಂಡಸ್ಟ್ರಿ ಒಂದು ರೀತಿ ಒಂದು ಲರ್ನಿಂಗ್ ಲೆಸನ್ ಅದು ಆ್ಯಕ್ಚುಲಿ. ಸೊ ಆ ಒಂದು ಸಿನಿಮಾದ ಸಕ್ಸಸ್ ನೋಡುವಾಗ ನಿಮಗೆ ಹೇಗೆ ಅನಿಸುತ್ತೆ ಆ್ಯಸ್ ಅ ಯಂಗ್ಸ್ಟರ್ ಆಗಿ?
ಇಲ್ಲ, ಡೆಫಿನೆಟ್ಲಿ ನನಗೆ ಸ್ಪೆಷಲಿ ಸು ಫ್ರಮ್ ಸೋ ನಾನು ನೋಡಿ ತುಂಬ ಕಮೆಂಟ್ ಮಾಡಿದೆ. ಯಾಕಂದರೆ ಒಂದು ಸಿಂಪಲ್ಗಂತ ಎಲ್ಲರೂ ಹೇಳ್ತಾರೆ, ಅದು ಸಿಂಪಲ್ ಅಲ್ಲ, ಅದರೊಳಗೆ ತುಂಬ ತತ್ವಗಳಿಟ್ಟಿದ್ದಾರೆ ಆ ಸಿನಿಮಾದಲ್ಲಿ. And presentation was also very beautiful. ಏನು end of the day content is king ಅಷ್ಟೇ. Content is king and people are the publicity. ಇನ್ನು ನಾವು ಅಲ್ಲಿ ಏನೋ ಗಿಮಿಕ್ ಮಾಡ್ತೀವಿ, ಏನೋ ಇದು ಮಾಡ್ತೀವಿ ಅನ್ನೋದಲ್ಲ. ಸಿನಿಮಾ ಚೆನ್ನಾಗಿತ್ತು ಅಂದರೆ ಜನನೇ ವರ್ಡ್ ಆಫ್ ಮೌತಿಂದ ಪಬ್ಲಿಸಿಟಿ ಮಾಡ್ತಾರೆ, ಅವರೇ ತೊಗೊಂಡೋಗಿ ಅದನ್ನು ಪೆಡಸ್ಟಾಲ್ ಮೇಲೆ ಕೂಡಿಸ್ತಾರೆ. ಸೊ ಅಷ್ಟೇ, ನಾವು ಚೆನ್ನಾಗಿರೋ ಸಿನಿಮಾ ಮಾಡಬೇಕು, ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಬೇಕು ಕರೆಕ್ಟಾಗಿ ಅಷ್ಟೇ.
ಸರ್, ಇನ್ನು SPARK ಸಿನಿಮಾಗೆ ಬರೋದಾದರೆ, ಸೊ ನಿಮ್ಮ ಮತ್ತು ನೆನಪಿರಲಿ ಪ್ರೇಮ್ ಅವ್ರ ಜೊತೆಗೆ ಒಂದು ಭಯಂಕರ ಚಟಾಪಟಿ ಅಂತೂ ಇರುತ್ತೆ ಅಂತ ಅನ್ನಿಸ್ತಾ ಇದೆ ಆ್ಯಕ್ಚುಲಿ. ಸೊ ಯಾವ ರೀತಿ ನಿರೀಕ್ಷೆಗಳನ್ನು ಇಟ್ಕೊಳ್ಬೋದು, ನಿಮ್ಮಿಬ್ಬರ ಪಾತ್ರ ಯಾವ ರೀತಿ ಎಂಟರ್ಟೈನ್ ಮಾಡುತ್ತೆ ಅಂತ ಈ ಸಿನಿಮಾ ಮೂಲಕ?
ಡೆಫಿನೆಟ್ಲಿ. ಸಿ, ಆಬ್ವಿಯಸ್ಲಿ ನಾನು ಹೀರೋ ಪ್ಲೇ ಮಾಡ್ತಾ ಇದ್ದೀನಿ, ಅವರು ನೆಗೆಟಿವ್ ಶೇಡ್ ಪ್ಲೇ ಮಾಡ್ತಾ ಇದ್ದಾರೆ. ಸೊ you can expect ಎಲ್ಲ ಥರ ಟ್ವಿಸ್ಟ್ ಆ್ಯಂಡ್ ಟರ್ನ್ಸು ನಮ್ಮಿಬ್ಬರ ಕ್ಯಾರೆಕ್ಟ್ರಲ್ಲಿ. ಡೈಲಾಗ್ ವಾರ್ಸ್ ಆಗಿರಲಿ, ಫಿಸಿಕಲ್ ಆ್ಯಕ್ಷನ್ ಆಗಿರಲಿ, ಸೊ ಕಂಪ್ಲೀಟಾಗಿ ಒಂದು ಪವರ್ ಪ್ಯಾಕ್ಡ್ ಆಗಿರೋವಂಥ ಒಂದು ಕಾಂಬಿನೇಷನ್ನೇ ಅದು. ಸೊ ಅದ್ರ ಜೊತೆಗೆ ಇನ್ನೊಂದಷ್ಟು ಜನ, ಹಲವಾರು ಜನ ಇದ್ದಾರೆ ಸಿನಿಮಾದಲ್ಲಿ. ಸೊ ಆಬ್ವಿಯಸ್ಲಿ ಇನ್ನೂ ಒಂದೊಂದಾಗೆ ಹಂತವಾಗಿ ಹಂತವಾಗಿ ನಾವು ಹೇಳ್ಕೊಂಡು ಹೋಗ್ತೀವಿ. ಸೊ ಮೊದಲು ಜಸ್ಟ್ ಒಂದು ಝಲಕ್ ಅಷ್ಟೇ, ಎಲ್ಲರದ್ದು ಲುಕ್ ಯಾವ ಥರ ಇದ್ದೀವಿ ಅನ್ನೋದಷ್ಟೇ. ಸೊ ಈ ನೆಕ್ಸ್ಟ್ ನಾವು ಟ್ರೈಲರ್ ಬಿಟ್ಟಾಗ ನಿಮ್ಗೆ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಅದ್ರ ಬಗ್ಗೆ.
ಸರ್, ಇವತ್ತು ಬರ್ತ್ಡೇ ಗಿಫ್ಟ್ಸ್ಗಳು ಸುಮಾರು ಸಿಕ್ಕಿರ್ಬೋದು ನಿಮಗೆ ಆ್ಯಕ್ಚುಲಿ. ಸೊ ಮನೆಯಿಂದ ಏನು ಗಿಫ್ಟ್ ಸಿಕ್ತು, ಜೊತೆಗೆ ಉಪೇಂದ್ರ ಸರ್ ಏನು ಹೇಳಿದ್ರು, ಗಿಫ್ಟ್ ಏನಾದ್ರು ಬಂತು ಅವ್ರ ಕಡೆಯಿಂದ ಸ್ಪೆಷಲ್ ಆಗಿ?
ಅಯ್ಯೋ, ಡೆಫಿನೆಟ್ಲಿ ಅವರೇ ನನಗೆ ಗಿಫ್ಟು, ಅವರಿಂದ ನಾನೇನು ಗಿಫ್ಟ್ ಪಡೀಲಿ? ಏನಿಲ್ಲ, ಮನೆಯವರೆಲ್ಲ ಸೇರಿ ಊಟ ಮಾಡ್ತೀವಿ ಅವ್ರ ಜೊತೆಗೆ ಖುಷಿಯಾಗಿ ಅಷ್ಟೇ. ನನಗೆ ಅದೇ ಗಿಫ್ಟ್. ಒಂದು ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದೇ ನನಗೆ ಇವತ್ತು ಮೋಸ್ಟ್ಲಿ ಹಬ್ಬದ ದಿನ, ನನಗೆ ಹುಟ್ಟದ ಹಬ್ಬದ ದಿನ ಸಾರ್ಥಕ ಅನ್ಸುತ್ತೆ ಅಷ್ಟೇ.
ಆಗಲೇ ಹೇಳ್ತಾ ಇದ್ರು ನೆನಪರಲ್ಲಿ ಪ್ರೇಮ್ ಸರ್ ಅಂದರೆ ನಿಮ್ಮ ತಾಯಿಯವ್ರಿಗೆ ಎಂಥ ಒಬ್ಬ ಸುರಸುಂದರಾಂಗನ ಹೆತ್ತು ಕೊಟ್ಟಿದ್ದೀರಾ ನೀವು ಅಂತ. ಸೊ ಆಬ್ವಿಯಸ್ಲಿ ಸಾಕಷ್ಟು ಪ್ರಪೋಸಲ್ಸ್ ಕೂಡ ಬಂದಿರುತ್ತೆ, ಇನ್ಸ್ಟಾಗ್ರಾಮಲ್ಲಿ DMs ಎಲ್ಲ ಬಂದಿರುತ್ತೆ. ಸೊ ಎಷ್ಟು ಪ್ರಪೋಸಲ್ಸ್ ಬಂತು ಸರ್ ಇವತ್ತು ಪೂರ್ತಿ?
ಇಲ್ಲ, ಪ್ರಪೋಸಲ್ಸ್ ಏನಿಲ್ಲ, ಆಬ್ವಿಯಸ್ಲಿ ಸಿಂಗಲ್ ಆಗಿದ್ದೀನಿ. ಸೊ ಗೊತ್ತಿಲ್ಲ, ಇನ್ನೂ ಮದುವೆ ಮದುವೆ ಅಂತ ಮನೇಲಿ ಸ್ಟಾರ್ಟ್ ಮಾಡಿದ್ದಾರೆ ಈಗ. ಸೊ ನೋಡೋಣ, ಸದ್ಯಕ್ಕೆ ಕೆಲಸದ ಮೇಲೆ ಫೋಕಸ್ ಜಾಸ್ತಿ. ಸಿನಿಮಾಗಳೆಲ್ಲ ಬರಲಿ, ಆಮೇಲೆ ಅದಕ್ಕೆ ಸಪ್ರೇಟಾಗಿ ಒಂದು ಮೈಂಡ್ ಸೆಟ್ ಇಟ್ಕೋತೀನಿ.
ಎಸ್ ಸರ್, ಸೂಪರ್. ಹೀಗೆ ಎಂಜಾಯ್ ಮಾಡ್ತಾ ಇರಿ ಬರ್ತಡೇನ. ಜೊತೆಗೆ ಸಾಕಷ್ಟು ಸಿನಿಮಾಗಳ ಮೂಲಕ ಮನರಂಜನೆ ಕೊಡುವಂತಹ ಪ್ರಯತ್ನಗಳನ್ನು ಕೂಡ ಮಾಡಿ. ಎಲ್ಲ ಪ್ರಾಜೆಕ್ಟ್ಸ್ಗೂ ಆಲ್ the best ನಿಮಗೆ.
Thank you, thank you so much, thank you.
Yes sir, thank you sir. So ಸ್ನೇಹಿತರೆ, ಇದಾಗಿತ್ತು niranjan sudhindra ಅವರ ಮಾತುಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.